ನಮಸ್ಕಾರ, ನಾವು Usman Pasha ಸಿಂಧನೂರ್ ಸಮಾಜ ಸೇವಕರು. ಇವತ್ತು ಭಟ್ಗಿರಿಲಿದ್ದ ನಮ್ಮ ಯಜಮಾನರು ಬಂದಿದ್ದಾರೆ. ಇವರಿಗೆ ಅನಾಥಾಶ್ರಮ ಬಿಡಬೇಕಂತ ಇವರು ಹೇಳ್ತಾ ಇದ್ದಾರೆ, ಅನಾಥಾಶ್ರಮ ಬಿಡ್ರಿ ಅಂತ. ಯಾಕಪ್ಪ ಅಂದ್ರೆ ಹೇಳಿದ್ರೆ ಇವರಿಗೆ ಹಿಂದೆ ಮುಂದೆ ಯಾರು ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೂ ಕೂಡ ನಾವು ಕೇಳಿದ್ವಿ, ನಿಮ್ಮ ಬೀಗರು, ನಿಮ್ಮ ರಿಲೇಷನ್, ನಿಮ್ಮ ಅಣ್ಣ ತಮ್ಮರ ಮಕ್ಕಳು ಯಾರು ಅದಾರೇನ್ರಿ ಹೇಳ್ರಿ, ಇದ್ರೆ ಫೋನ್ ಮಾಡಿ ಕೇಳ್ಕೊಂತೀವಿ ಅಂತ ಹೇಳಿದ್ರೆ ಅವ್ರು ಏನಿಲ್ಲ ಅಂತ ಹೇಳಿದ್ದಾರೆ. ಅವ್ರ ಕಡೆಯಿಂದ ಒಂದು ಮಾತು ಅವ್ರು ನಾಲ್ಕು ಮಾತಾಡ್ತಾರ, ಅವ್ರು ಮಾತಾಡ್ರಿ ಸರ್.
ನಾವು ಗದಗ ಬೆಟಗೇರಿಯವ್ರಿ. ಇಲ್ಲಿ ಆಶ್ರಮದಾಗ ಇರ್ಬೇಕಂತ ನಾವು ಬಂದೆವು. ನಮಗೆ ಮಾತ್ರ ಯಾರೂ ಇಲ್ಲ, ಏನು ತಂದಿಲ್ಲ, ತಾಯಿಲ್ಲ, ಹೆಂಡ್ರಿಲ್ಲ, ಮಕ್ಕಳ, ನಾನು ಒಬ್ಬನ.
ಅಲ್ಲ ರೀ, ಈಗ ನಿಮ್ಗೆ ಯಾರಿಲ್ಲ, ನಿಮ್ಮ ಬೀಗರು ಈಗ
ಯಾವುದಿಲ್ಲ.
ಯಾರ್ಯಾರು ನಿಮ್ಮ ಬೀ ನಿಮ್ಮ ಬೀಗರ್ನಾಗ ನಿಮ್ಮ ಅಣ್ಣ ತಮ್ಮರ ಮಕ್ಕಳು, ನಿಮ್ಮ ಚಿಕ್ಕಪ್ಪದವರು?
ಅವ ಒಬ್ಬ ಇದ್ದ, ಅವನು ಸತ್ತ.
ಹಾಂ, ನಿಮ್ಗೆ ಲಗ್ನ ಗಿಗ್ನ?
ಲಗ್ನ ಆಗಿತ್ತು. ನಮ್ಮ ಕುಟುಂಬ ತೀರ್ಕೊಂಡಿಂದ ಹಿಂಗಾಗಿದ್ದು. ಇದಕ್ಕೆ ನಾನು ರಾಜ್ಯ ಇದ್ದಂಗಿದ್ದೆ.
ಹಾಂ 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 ಪ್ರಾಪರ್ ಬಟಗಿರಿನೇ?
ಹಾಂ.
ಏನು ಬಟಗಿರಿ ಬಗಲಾಗ ಹಳ್ಳಿ ಗಿಳ್ಳಿ?
ಬಟ್ಟಿಗೆರನ್ನ.
ಬಟಗಿರಿನಾ?
ಹ್ಞೂ, ಬನಪ್ಪ.
ಸರಿ ಸರಿ. ಏನು ನಿಮ್ಮ ಹೆಸರು? ಭವನಪ್ಪ?
ಹಾಂ, ಬನಪ್ಪ ಬನಪ್ಪ.
ಬನ್ನಪ್ಪ ಅಂತ ಇವ್ರ ಹೆಸರು. ಈಗ ನೀವು ಎಷ್ಟು ದಿವಸ ಆತ್ರಿ ಶಿನ್ನೂರಿಗೆ ಬಂದು?
ಎಲ್ಲರಿ?
ಇಲ್ಲಿ ಬಂದು ಊರಿಗೆ ಬಂದು ಎಷ್ಟು ದಿವಸ ಆತು?
ಇದ ಈಗ ಬಂದು ಒಂದು ಬೇಡ ಒಂದು ತಾಸಾಗಿರ್ಬೋದು ನೋಡಿ.
ಇದು ನಿಮ್ಗೆ ಅಡ್ರೆಸ್ ಯಾರು ಕೊಟ್ರು?
ಇದು ಅಡ್ರೆಸ್ ಅದು ಒಬ್ಬರು ಹೇಳಿದ್ರು ನನಗೆ.
ಏನಂತ ಹೇಳಿದ್ರು?
ಅವರು ಇಲ್ಲ, ಚಿನ್ನದ ಯಾರೋ ಒಬ್ರು ಐತಿಲ್ಲ, ಅಲ್ಲಿ ಹೋಗ್ಲಿ ಅಂತ ಹೇಳಿದ್ರು.
ಹಾಂ ಹಾಂ
ಅದ್ರ ಸಲುವಾಗಿ ಇಲ್ಲೇ ಇರ್ಬೇಕಂತ ನಾವು ಬಂದೀವಿ.
ಈ ನಮ್ಮ ಅಡ್ರೆಸ್ ನಿಮ್ಗೆ ಯಾರು ಕೊಟ್ರು? ಉಸ್ಮಾನ್ ಪಾಷಂದ ಅಡ್ರೆಸ್ ನಿಮ್ಗೆ ಯಾರು ಕೊಟ್ರು ಇಲ್ಲೇ ಶಿನ್ನೂರಾಗ?
ಈ ಆ ರಿಕ್ಷಾದ ರಿಕ್ಷಾದ ಇದ್ದಲ್ರಿ, ಅವ್ರ ರಿಕ್ಷಾದವ್ರು ಹೇಳೋರು.
ರಿಕ್ಷಾದವ್ರು ಹೇಳಿದ್ರಾ? ಏನಂತ ಹೇಳಿದ್ರು?
ಹಿಂಗೆ ಇಲ್ಲಿ ಒಬ್ರು ಅದಾನ, ಅಂಥವ್ರಿಗೆ ಬ್ಯಾಗ್ ಬಿಟ್ಟು ಬರ್ತಾರೆ ಅಂತ ಹೇಳ್ಯಾರ.
ಹಾಂ ಹಾಂ, ಅಚ್ಚಾ ಅಚ್ಚಾ, ಸರಿ, ಈಗ ಹೋಗಮ್ಮ ಅಂತ. ಈಗ ನೀವು ಬಟ್ಟೆ ಗಿಟ್ಟಿ ಅದಾವ ಇಲ್ಲ ರೀ?
ಬಟ್ ಈ ಬ್ಯಾಗ್ ತೊಗೊಂಬರ್ತೀನಿ ನಾನು.
ಎಲ್ಲೈತೆ ಬ್ಯಾಗ್ ನಿಮ್ಮದು?
ನನ್ನ ಬ್ಯಾಗ್ ಅಲ್ಲಿ ಬೆಟ್ಟಿಗೆಯಾಗ.
ಬಟ್ಟೆ ಮತ್ತೆ ಬಟಗಿರಿ ಹೋಗ್ತೀರೇನ?
ಹೌದು, ಹೋಗ್ತೀನಿ ನಾನು, ಹೋಗಿ ತೊಗೊಂಬರ್ತೀನಿ.
ಆಯ್ತು ಆಯ್ತು ಆಯ್ತು.
ಹ್ಞೂ.
ನಿಮ್ದು ಆಸ್ತಿ ಗೀಸ್ತಿ ಏನು ಯಾರ್ಯಾರಿಲ್ಲ, ಹಿಂದ ಮುಂದ ಯಾರ್ಯಾರಿಲ್ಲ ಹಂಗ?
ಏ ಸಾವಿರ ಸಾವಿರ ಮುತ್ತು ಅಂತ ಹೇಳ್ಬಿಡ್ತೀನಿ ನಾನು.
ಅಚ್ಚ ಅಚ್ಚ, ಆಯ್ತು.
ಹಾಂ.
ಇವತ್ತು ಸಿನ್ನೂರಿನಲ್ಲಿ ನಮ್ಮ ದ್ರ ಹೆಂಗೈತೆ ಅಂದರೆ, ಈ ಸಮಾಜದಲ್ಲಿ ನಾವು ನೀವು ಎಲ್ಲರೂ ಇರ್ತಕ್ಕಂಥವ್ರು ನಮ್ಮ ತಾಯಿ ತಂದೆಗೆ ಅವರು ಯಾರು ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೂ ಕೂಡ ನಾವು ನಮ್ಮ ತಂದೆ ತಾಯಿಗೆ ನೋಡ್ಕೊಂಡ್ರೆ ಇಂಥ ಪರಿಸ್ಥಿತಿ ಬರಂಗಿಲ್ಲ. ಯಾಕಂದ್ರೆ ಸ್ವರ್ಗದ ಚಾವಿ ತಂದೆ, ಸ್ವರ್ಗ ತಾಯಿ. ಈ ತಾಯಿ ತಂದೆಗೆ ಬಿಟ್ಟಿದ್ರೆ ನಮ್ಗೆ ಯಾವಕ್ಕೂ ಜಯ ಸಿಗಂಗಿಲ್ಲ, ಸಾಧ್ಯನೇ ಇಲ್ಲ. ಹಂಗಾಗಿ ನೀವು ದಯವಿಟ್ಟು ನಿಮ್ಮ ತಾಯಿ ತಂದೆಗೆ ಜೋಪಾನಾಗಿ ನೋಡ್ಕೊಂಡ್ರೆ ಒಳ್ಳೇದಿರ್ತೈತೆ. ನಿಮ್ಗೂ ಇಲ್ಲೇನು ಜಯ, ನಿಮ್ಗೂ ಆಖರಿಕತ್ತೂ ಜಯ ಸಿಗ್ತೈತೆ. ನಿಮ್ಮ ತಾಯಿ ತಂದೆಗೆ ಜೋಪಾನಾಗಿ ನೋಡ್ಕೊಂಡ್ರಿ. ಹಿಂಗೆ ಫುಟ್ಪಾತ್ ಮೇಲೆ ಬಿಟ್ಟಿದ್ರೆ ಭಾಳ ನಿಮಗೆ ತೊಂದರೆ ಆಗ್ತಿದೆ. ಯಾಕಂದ್ರೆ ತಾಯಿ ತಂದೆಗೆ ಯಾರು ಜೋಪಾನ ಮಾಡ್ತಾರೋ ಅವರು ಜಯ ಕಾಣ್ತಾರ. ಇಲ್ಲೇನೋ ಮೇಲೆ ಮೇಲೇನು ಜಾಗ ಕಾಣ್ತಾನಂತ ಹೇಳ್ತೀನಿ, ಬ ಬಯಸ್ತೀನಿ ದೋಸ್ತರೇ. ಇವತ್ತು ಬೆಟಗೇರಿಲಿದ್ದ ನಮ್ಮ ಮುತ್ಯ ಬಂದಿದ್ದಾನೆ, ಅವ್ರಿಗೆ ಅನಾಥಾಶ್ರಮ ಬಿಡ್ಬೇಕಂತ ಹೇಳ್ತಾ ಇದ್ದಾರೆ. ಆದರೂ ನಾವು ಹೋಗಿ ಬಿಟ್ಟು ಬರ್ತೀವಿ. ಇಲ್ಲ ಕಾರುಣ್ಯ ಅಂತೈತೆ, ಇನ್ನೊಂದು ಪುನೀತ್ ಆಶ್ರಮ ಅಂತೈತೆ, ಎರಡರಾಗ ಯಾವ್ದು ಅನುಕೂಲ ಆಗ್ತೈತೆ ಅಲ್ಲಿ ಹೋಗಿ ಬಿಟ್ಟು ಬರ್ತೀವಿ ಬೆಟಗೇರಿ ಅಂತ. ದಯವಿಟ್ಟು ಇನ್ನೊಂದು ಟೈಮ್ ನಮ್ಮ ಶ್ರೀ ಶ್ಯಾಮ್ ಮಕಂದರ್ ಸೇವಾ ಸಮಿತಿ ವತಿಯಿಂದ ನಿಮಗೆ ಕಳಕಳಿ ಜನರಿಗೆ ಮನ ಮನವಿ ಮಾಡ್ತೀನಿ, ನಿಮ್ಮ ತಾಯಿ ತಂದೆಗೆ ರೋಡಿಗೆ ಬಿಡಬೇಡ್ರಿ ದಯವಿಟ್ಟು ದಯವಿಟ್ಟು. ಯಾಕಂದರೆ ನೀವು ತ- ದುಡಿಮೆಯಲ್ಲಿ ಒಂದು ಹತ್ತು ರೂಪಾಯಿ ಅವ್ರಿಗೆ ಊಟ ಉ- ಉಪಚಾರಕ್ಕಂತ ಕೊಡ್ರಿ. ಯಾಕಂದರೆ ಅವರು ಮದುವೆ ಜೀವನ, ಅವರು ದುಡಿದು ಹಾಕಿ ನಿಮ್ಮ ಎಲ್ಲ ನಿಮಗೆ ಸಾಕಿ ಸಲಿ ದೊಡ್ಡವ್ರು ಮಾಡಿರ್ತಾರೆ. ಅವರು ಕೂಡ ನಿಮ್ಮ ನೋಡ್ಕೊಳ್ಳೋಂಥ ಬಾಧ್ಯತೆ ಇರ್ತೈತೆ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ತೆ.
ನಾವು ಅವ್ರನ್ನ ಹೇಳ್ದಂತಾಗಿ ನಮ್ಮ ಯಜಮಾನ್ರು ಬನ್ನಪ್ಪ ಅವರು ಬಸ್ ಸ್ಟ್ಯಾಂಡಿಗೆ ಬಂದರು. ಕೇಳ್ತಾ ಕೇಳ್ತಾ ನಮ್ಮ ಆಟೋ ಹುಡುಗರು ಫೋನ್ ಮಾಡಿದ್ರು, ಹೇಳಿದ್ರು ನನಗೆ, ಉಸ್ಮಾನ್ ಭಾಯ್ ಇಲ್ಲಿ ಯಾರು ನೀವು ಕೇಳ್ಕೊಂಡು ಬಂದಾರ ಅಂತ. ನಾನು ಬಂದು ವಿಚಾರಿಸಿದಾಗ ತಾತನವ್ರು ಹೇಳಿದರು, ಇಲ್ಲ ನಾನು ಬೆಟಗೇರಿಲಿಂದ ಬಂದಿದ್ದೀನಿ, ನಿಮ್ಮ ಹೆಸರನ್ನು ಕೇಳಿರಿ, ಹಲವಾರು ಜನ ಹೇಳ್ಯಾರ, ನಿಮ್ಮ ಬಗ್ಗೆನೂ ಹೇಳ್ಯಾರ, ಕಾರುಣ್ಯದ ಬಗ್ಗೆನೂ ಹೇಳ್ಯಾರ, ಹಿಂಗಾರ ಮಾಡಿ ಅಲ್ಲಿ ಬಿಡ್ರಿ ಅಂತ ಅಂದಾಗ ನಾವು ಕೇಳಿದೆ ಅವ್ರಿಗೆ, ಯಾಕ್ರಿ ನಿಮ್ಮ ಮಕ್ಕಳು ಯಾರು ಅದಾರ ಇಲ್ಲ ಅಂತ. ನಮಗೆ ಭಾಳ ನೋವಾಯ್ತು. ಯಾಕಂದರೆ ಸಮಾಜದಲ್ಲಿ ನಮ್ಮ ಹುಟ್ಟಿದಂಥ ತಾಯಿ ಅವ್ರ ತಂದೆ ಏನು ನಾವು ನೋಡ್ಕೋಬೇಕು, ಅವ್ರು ಯಾರಿಲ್ಲ ಪಾಪ. ಆ, ಇದೊಂದು ಒಂದು ಒಳ್ಳೇದಾಯ್ತು ಇಲ್ಲಿ ಬಂದು ಸೇರಿಸಲಾಗಿ. ಯಾರಾಗಲಿ ಇನ್ನೊಂದು ಬಾರಿ ಏನು ಹೇಳ್ತೀನಿ ಅಂದರೆ, ಅನಾಥಾಶ್ರಮ ಬಿಡೋದು ದೊಡ್ಡ ಮಾತಲ್ಲ. ನಮ್ಮ ಹುಡ್ಸಿ ಸಾಕಿ ಸಲಹಿ ದೊಡ್ಡವ್ರು ಮಾಡಿರ್ತಾರಲ್ಲ, ಅವ್ರಿಗೆ ನಾವು ಕಾಪಾಡ್ಕೋಬೇಕು. ಯಾಕಂದರೆ ಕಾಪಾಡಿದ್ರೆ ನಮ್ಮ ಭೂಮಿಯಲ್ಲಿ ಜಯ ಅಲ್ಲಂತಲ್ಲನೇ ಜಯ ಸಿಗ್ತದೆ. ಯಾಕಂದರೆ ತಾಯಿ ಸ್ವರ್ಗದ ಸ್ವರ್ಗ, ತಂದೆ ಸ್ವರ್ಗದ ಬೀಗದ ಕೈ ತಂದೆ. ಈ ಇಬ್ಬರನ್ನ ನಾವು ರಾಜಿ ಮಾಡಿದರೆ ಇಲ್ಲೇನೆ ನಾವು ರಾಜಿ ಆಗ್ಬಿಡ್ತೀವಿ, ಮೇಲೆ ರಾಜಿ ಆಗ್ತೀವಿ. ಯಾರು ದಯವಿಟ್ಟು ಇಂಥವ್ರನ್ನ ನೋಡಿ ನಾವು ಕಲ್ಕೋಬೇಕು. ಯಾಕಂದರೆ ನಾವು ಭಾಳಷ್ಟು ಜನ ತಾಯಿ ತಂದೆ ಬಿಟ್ಟು ವಿದೇಶಕ್ಕೆ ಹೊಂಟ್ಬಿಟ್ಟಾರೆ. ಇವ್ರಿಗೆ ಯಾರು ಜೋಪಾನ ಮಾಡಬೇಕು? ಇಂಥ ಕಾರುಣ್ಯಗಳು ಬಿಡುಗಡೆ ಇಲ್ಲ, ಇವರೇ ಸಾಕ್ಯಂತ. ಅವ್ರಿಗೂ ಕೂಡ ನಾವು ತುಂಬ ಧನ್ಯವಾದ ಹೇಳ್ತೀವಿ. ಯಾಕಂದರೆ ಸುಮ್ಮನಾಗಿದ್ದಿಲ್ಲ, ಕೇಳ್ಕೊಂಡು ಬಂದಾರ, ಇಲ್ಲೇ ಇವತ್ತು ಇಲ್ಲಿದ್ದ ಇವತ್ತು ಇಲ್ಲೇ ಇರ್ತಾರ ನಮ್ಮ ಮನ್ನಪ್ಪ.
ನಮಸ್ಕಾರ. ಇಂದು ನಮ್ಮ ಆತ್ಮೀಯರು, ನಮ್ಮ ಸಹೋದರರು ಆಗಿರುವಂಥ ಶ್ಯಾಮ್ ಮಕಂದಾರ್ ಸಮಿತಿಯ ಉಸ್ಮಾನ್ ಶ್ಯಾಮ್ ಮಕಂದಾರ್ ಅವರು ಸಿಂಧನೂರು ನಗರದಲ್ಲಿ ಅನಾಮಧೇಯ ವ್ಯಕ್ತಿಯಾಗಿ ಮತ್ತು ಬಹಳ ಕಷ್ಟದಲ್ಲಿ ಓಡಾಡ್ತಿರುವಂಥ ನಮ್ಮ ಬನಪ್ಪ ಲೋಕಪ್ಪ ಗೌರಿ ಎನ್ನುವರನ್ನು ವಿಚಾರಣೆ ಮಾಡಿದರು. ಪಾಪ ಆತ ಕುಟುಂಬದಿಂದ ವಂಚಿತನಾಗಿದ್ದು, ಸಮಾಜದಿಂದಲೂ ಕೂಡ ವಂಚಿತನಾಗಿರುವಂಥ ವಿಷಯವನ್ನು ತಿಳಿದು ಕಾರುಣ್ಯ ಅವರನ್ನು ಕರ್ಕೊಂಬಂದು ಆಶ್ರಯ ಕೊಡಿಸಿದ್ದಾರೆ. ಪ್ರಥಮವಾಗಿ ಅವರಿಗೆ ಅಲ್ಲ ಉತ್ತಮ ಆಯಸ್ಸು, ಆಯುರಾರೋಗ್ಯ ಕೊಡಲಿ ಮತ್ತು ನಿರಂತರವಾಗಿ ಈ ಕಾರುಣ್ಯಾಶ್ರಮ ಹುಟ್ಟಿದಾಗ್ಲಿಂದ ಮುಂಚೆನೂ ಕೂಡ ಇವರು ಸುಮಾರು ಹದಿನೈದು ವರ್ಷಗಳ ಕಾಲ ನಾವು ಇನ್ನೂ ಚಿಕ್ಕ ಚಿಕ್ಕವರು ಇದ್ವಿ, ಆವಾಗಲಿಂದನೂ ನೋಡ್ತಾ ಇದ್ವಿ ಅವ್ರ ಸೇವೆ. ಅವರು ಕೂಡ ಒಂದು ಇಂತಹ ಒಂದು ಸಂಸ್ಥೆಯನ್ನು ಕಟ್ಟಬೇಕು ಈ ಮತ್ತು ಇಂಥ ಸಂಸ್ಥೆಯಲ್ಲಿ ಹಲವಾರು ನೊಂದ ಜೀವಿಗಳು, ಅನಾಥ ಜೀವಿಗಳು ಆಶ್ರಯ ಪಡಿಬೇಕು ಅಂತ ಅಂದ್ಕೊಂಡಿದ್ರು. ಆದರೆ ಈ ಕಾರುಣ್ಯ ಕೂಡ ಅವ್ರದೇ. ಆ್ಯಕ್ಚುಲಿ ಇದಕ್ಕೆ ಯಾವುದು ಅವ್ರೇನು ಕರ್ಕೊಂಡ್ಬರ್ತೀವಿ ಹಂಗೆ ಹಿಂಗೆ ಅಂತಿಲ್ಲ. ಡೈರೆಕ್ಟ್ ಯಾವುದೇ ವಿಚಾರ ಆಗಲಿ ನಮಗೂ ಕೂಡ ಇಲ್ಲಿ ಯಾರಿಗೇ ಯಾವುದೇ ಕಷ್ಟ ಇದ್ರೂ ಕೂಡ ಕಾರುಣ್ಯದ ಜೊತೆಗೆ ಒಬ್ಬ ಅಣ್ಣನಾಗಿ ಈ ಕಾರುಣ್ಯ ಕುಟುಂಬದ ಯಜಮಾನರಾಗಿ ನಮ್ಮ ಜೊತೆಗಿದ್ದಾರೆ. ಭಾಳ ಖುಷಿ ಅನಿಸ್ತದೆ. ಯಾಕಂದರೆ ಈ ಸಿನ್ನೂರಿನಲ್ಲಿರುವಂಥ ಎಷ್ಟೋ ಜನ ಅನಾಥ ಶವಗಳನ್ನು ಕೂಡ ಅವರು ಅಂತ್ಯ ಸಂಸ್ಕಾರ ಮಾಡಿದ್ದಾರೆ ಮತ್ತು ಸರ್ವಧರ್ಮ ಪ್ರಶಸ್ತಿಗೂ ಕೂಡ ಅವರು ಭಾಜನರಾಗಿ ಆ ಪ್ರಶಸ್ತಿಯನ್ನು ಕೂಡ ಸ್ವೀಕಾರ ಮಾಡಿದ್ದಾರೆ. ಇವತ್ತು ನಾವೆಲ್ಲ ನಾವೆಲ್ಲ ಇವತ್ತಿನ ದಿನ ನಾವು ಆ ಜಾತಿ ಈ ಜಾತಿ, ಹಿಂದೂ ಮುಸ್ಲಿಂ ಕ್ರೈಸ್ತ ಎನ್ನುವ ಹಲವಾರು ಭಾವನೆಗಳನ್ನು ಇಟ್ಕೊಂಡು ಬದುಕ್ತಾ ಇದ್ವಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಯಾವ ಜಾತಿನೂ ಇಲ್ಲ, ಏನಿಲ್ಲ, ನಮ್ಮದಿರೋದೊಂದೇ ಮಾನವ ಧರ್ಮ ಎನ್ನೋದನ್ನು ನಮ್ಮ ಉಸ್ಮಾನ್ ಶಾ ಮಕಂದಾರ್ ಅಣ್ಣನವರು ನಮ್ಗೆ ತೋರಿಸ್ಕೊಟ್ಟಿದ್ದಾರೆ. ಇವತ್ತು ಒಂದು ಸಮಾಜದ ಜೊತೆ ಅಲ್ಲ, ಅವ್ರು ಯಾವ ಸಮಾಜದಲ್ಲಿ ಹೋದ್ರು ಕೂಡ ಒಬ್ಬ ಅಣ್ಣನಾಗಿ ಯಾರೇ ಹೋದ್ರು ಕೂಡ ಅವ್ರಿಗೆ ಹಣ, ಅಪ್ಪ, ಅಂಕಲ್ ಅಂತನ್ನೋ ಹಲವಾರು ಸನ್ನಿವೇಶಗಳನ್ನು ಕೂಡ ನಾವು ನೋಡಿದ್ವಿ. ನಿಜವಾಗ್ಲೂ ಭಾಳ ಖುಷಿ ಅನಿಸ್ತದೆ. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಇವತ್ತು ಇಂಥ ಒಬ್ಬ ಹಿರಿಯ ಜೀವಿಗೆ ನಾವು ಇಲ್ಲಿ ಕರ್ತವ್ಯ ಮಾಡ್ತಾ ಇದ್ವಿ. ಆದರೆ ನಮ್ಮ ಜೊತೆ ಕರ್ತವ್ಯವನ್ನು ನಿರ್ವಹಿಸುವಂಥ ಉಸ್ಮಾನಣ್ಣವರು ನಮ್ಮ ಜೊತೆಗಿರುವಂಥದ್ದು ಬಹಳ ಖುಷಿ ವಿಚಾರ. ಯಾಕಂದರೆ ನಿರಂತರವಾಗಿ ಸ ಕಾರುಣ್ಯಾಶ್ರಮದ ಬಗ್ಗೆ ಯಾವಾಗಲೂ ಕೂಡ ಇದು ಯಾವಾಗಲೂ ನಮ್ಮದಲ್ಲ, ಇಂತಹ ಒಂದು ನಾವು ಇವರು ಉಸ್ಮಾನ್ ಸಾ ಮಕಂದರ್ ಅವರು ಮತ್ತು ಸಿನ್ನೂರಿನಲ್ಲಿರುವಂಥ ಇನ್ನೂ ಹಲವಾರು ಅನೇಕ ಸಂಘ ಸಂಘಟನೆಯವರು ಕೂಡ ಇದನ್ನು ಕೂಡಿ ಆಶ್ರಮವನ್ನು ನಡೆಸ್ತಾ ಇದ್ದೀವಿ. ದಾನಿಗಳಿಟ್ಟಿರುವ ನಂಬಿಕೆಯನ್ನು ಉಳಿಸ್ಕೊಳ್ತಾ ಇದ್ದೀವಿ. ದಾನಿಗಳು ನಮ್ಮ ಮೇಲೆ ಇಟ್ಟಿರುವಂಥ ಪ್ರೀತಿ, ವಿಶ್ವಾಸ, ಗೌರವವನ್ನು ಉಳಿಸ್ಕೊಳ್ತಾ ಇದ್ದೀವಿ ಅನ್ನೋ ಒಂದು ಮಾತನ್ನು ಹೇಳ್ತಾ ಇವತ್ತು ಬನ್ನಪ್ಪ ಅವರಿಗೆ, ಯಜಮಾನರಿಗೆ ನಮಗೆ ಇವತ್ತು ಕಾರುಣ್ಯ ಕುಟುಂಬಕ್ಕೆ ಒಂದು ಹೊಸದಾಗಿ ಕೂಸು ಕಾಲಿಡ್ತಾ ಇದೆ. ಆ ಕೂಸಿಗೆ ಆ ಭಗವಂತ ಉತ್ತಮ ಆಯಸ್ಸು, ಆಯುರಾರೋಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ನೀಡಲಿ ಅನ್ನೋ ಒಂದು ಮಾತನ್ನು ಹೇಳ್ತಾ ಇಂದು ಶ್ಯಾಮ್ ಮಕಂದರ್ ಸಮಿತಿ ಬರೀ ನಮ್ಮ ಸಿಂಧನೂರು ಅಂತಲ್ಲ, ಇಡೀ ರಾಯಚೂರು ಜಿಲ್ಲೆಯಾದ್ಯಂತ ಯಾವುದೇ ಎಲ್ಲೇ ಆಗಲಿ ಒಟ್ಟು ಅವರು ನೊಂದಿದ್ದಾರೆ, ಅವರಿಗೆ ಮತ್ತು ಅನಾಥವಾಗಿ ಅವರು ಶವ ಅನಾಥ ಹೆಣವಾಗಿದ್ದಾರೆ ಅಂದ ತಕ್ಷಣ ಅಲ್ಲಿಗೆ ಹೋಗಿ ಅವರು ಸ್ವಂತ ದುಡಿಮೆಯಲ್ಲಿ, ಆ್ಯಕ್ಚುಲಿ ಅವರು ದುಡಿಮೆಯಲ್ಲಿ ಅರ್ಧದ ಭಾಗದಕ್ಕಿಂತ ಹೆಚ್ಚಿನ ಭಾಗನೂ ಕೂಡ ಸಮಾಜ ಸೇವೆಗೆ ಮೀಸಲಿಡ್ತಾ ಇದೆ. ಆದರೆ ನಮ್ಮ ಪರಿಸ್ಥಿತಿ ಕೂಡ ಅಷ್ಟೇ, ಯಾರೇ ಸಮಾಜ ಸೇವೆ ಮಾಡಲಿ ನಾವು ಸಮಾಜಕ್ಕೆ ಒಳ್ಳೆಯವರಾಗಿರ್ತೀವಿ ಹೊರತು ಮನೆಯಲ್ಲೆಲ್ಲ ನಾವೆಲ್ಲ ಪೂರ್ತಿ ಮನೆಗೆ ಬೇಸರ ಆದಂಥ ವ್ಯಕ್ತಿಗಳಾಗಿರ್ತೇವೆ. ಅವ್ರಿಗೂ ಕೂಡ ಒಂದೊಂದ್ಸಲ ನಮಗೆ ಭಾವನೆಗಳು ಹಂಚ್ಕೊಂಡಾಗ ಭಾಳ ನೋವು ಅನಿಸ್ತದೆ. ಯಾವತ್ತಿಗೂ ಕೂಡ ಅವ್ರ ಜೊತೆ ನಾವು ಈ ಕಾರುಣ್ಯಾಶ್ರಮದ ಎಲ್ಲ ಕೂಸುಗಳ ಆಶೀರ್ವಾದ ಇರ್ತದೆ ಅವ್ರ ಮೇಲೆ ಅನ್ನುವ ಒಂದು ಮಾತನ್ನು ಹೇಳ್ತಾ ನಮ್ಮ ಬನ್ನಪ್ಪ ಅವರಿಗೆ ನಾವು ಆತ್ಮೀಯವಾಗಿ ಸ್ವಾಗತವನ್ನು ಮಾಡಿಕೊಳ್ತಾ ಅವ್ರು ಇವತ್ತಿನಿಂದ ಈ ಕಾರುಣ್ಯ ಕುಟುಂಬದ ಒಡೆಯರಾಗಿ, ಯಜಮಾನರಾಗಿ, ಕಾರುಣ್ಯ ಕುಟುಂಬದ ಕೂಸಾಗಿ ಇಲ್ಲಿ ಅವರ ಹಸಿವು ನೀಗಿಸಿಕೊಳ್ಳೋದಷ್ಟೇ ಅಲ್ಲ, ಅವರ ಹಿಂದಿನ ನೋವುಗಳನ್ನು ಮರೆತು ಇಲ್ಲಿ ಉತ್ತಮ ಆಯಸ್ಸು, ಆಯುರಾರೋಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಬಾಳಬೇಕು ಅಂತೇಳಿ ನಾವು ಒಂದು ವಿಶೇಷ ಪ್ರಾರ್ಥನೆಯೊಂದಿಗೆ ಸಕಲ ದೇವಾನುದೇವತೆಗಳಲ್ಲಿ ಬೇಡ್ಕೊಳ್ತಾ ನಮ್ಮ ಉಸ್ಮಾನ್ ಅಣ್ಣನವರಿಗೆ ನಮ್ಮ ಶ್ರೀಮಠ ಸೇವಾ ಟ್ರಸ್ಟ್ ಕಾರಣ ಕುಟುಂಬದ ಆ, ವತಿಯಿಂದ ಮತ್ತು ಎಲ್ಲ ದಾನಿಗಳ ಪರವಾಗಿ ಒಂದು ವಿಶೇಷ ಅಭಿನಂದನೆ ಸಲ್ಲಿಸ್ತೀವಿ. ಜೈ ಜೈ ಭಾರತ್.